Audio Jungle.
Breaking news, Tej Prabhu breaking news.
ಜೈ ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ.
ನರೇಂದ್ರ ಮೋದಿ ಅವರ ಸರ್ಕಾರ ನಾವು ಮೂವತ್ಮೂರು ಪ್ರತಿಶತ ಮಹಿಳೆಯರಿಗೆ ಮೀಸಲಾತಿಯನ್ನು
ಕೇಳ್ತಂದ್ರೆ ಅವರು ಅಭ್ಯರ್ಥಿಗೆ ಜೈಕಾರ ಹಾಕಿದ್ರು. ಇಡೀ ದೇಶದ ಮಾಧ್ಯಮಗಳೇ ಹಾಕತ್ತಾವು ಅವ್ರು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರ ಅಂತೇಳಿ. ಈ ರಾಜ್ಯದ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಹೇಳ್ತಾರೆ ಅವ್ರು ಕೊಟ್ಟಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಅವಾಗ ಅದು ಪ್ರೂವ್ ಆಯಿತು, ಇಲ್ಲ ಮಾಧ್ಯಮದವ್ರು ಹೇಳಿದ ಸತ್ಯದ, ಇವರು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಿದ್ದಾರೆ. ಮುಂದೆ ಮಾತಾಡಕ್ಕೆ ಬರಲಿಲ್ಲ. ವಿಧಾನಸಭೆಯಲ್ಲಿ ಚರ್ಚೆ ಚಾಲು ಆಯಿತು. ನಾನೇ ಹಾಕಿದೆ ಅದನ್ನ. ನಾ ಕೇಳಿದೆ, ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಈ ದೇಶದ ಗಾಳಿ ಕುಡಿದು ಪಾಕಿಸ್ತಾನ ಪರ ಘೋಷಣೆ ಮಾಡೋರು ತಾಯ್ಗಂಡ್ರು, ನಮ್ಮ ಹರಾಮಿಗಳು ಹರಾಮ್ ಕೊರತೇವೆ. ನೋಡ್ರಿ, ಕಾಂಗ್ರೆಸ್ಸಿನ ಬಸವರಾಜ ರಾಯರೆಡ್ಡಿ ಎದ್ದು ನಿಂತು ಹೇಳ್ತಾರೆ, ಯತ್ನಾಳ್ರು ಶಾಸಕ ಶಾಸನ ಸಭೆಯಲ್ಲಿ ಇಂಥ ಶಬ್ದ ಉಪಯೋಗ ಮಾಡಬಾರದು ಅಂತ ಹೇಳ್ತಾರೆ. ಏನು ಬಸವರಾಜ ರೆಡ್ಡಿ ಅವರೇ, ಮತ್ತೆ ಇನ್ನೇ ಏನು ಏನು ಅವ್ರಿಗೇನು ಸನ್ಮಾನ್ಯ ಶ್ರೀ ಅನ್ಬೇಕೇನಂದನ? ಅವಾಗ ಪಾಪ ನಮ್ಮ ಯು ಟಿ ಖಾದರ್ ಒಳ್ಳೆ ಮನುಷ್ಯ, ಒಂದು ಮಾತು ಹೇಳಿದ್ರೆ, ಯತ್ನಾಳ್ರೆ, ಪಾಕಿಸ್ತಾನ ಪರವಾಗಿ ಯಾರ್ಯಾರು ಘೋಷಣೆ ಕೂಗಿದಾರಲ್ಲ, ನೀವು ಯಾವ ಶಬ್ದದಿಂದ ಬೇಕಾದರೂ ಅವ್ರು ಬೈದರೆ ನಾನು ಅನುಮತಿ ಕೊಡ್ತಾ ಇದ್ದೇನೆ ಅಂತ. ಮತ್ತೆ ಅನುಮತಿ ಕೊಟ್ಟರೆ ನಾನು ಬಿಡು ಮಗ, ಎಲ್ಲಾನು ತಳಾಜ ಜಾಡ್ಸಿಬಿಟ್ಟಿವಿ. ಅದಕ್ಕೆ ಬಂಧುಗಳೇ, ಎಷ್ಟು ಅಭಿವೃದ್ಧಿ ಮಾಡೀವಿ, ಎಷ್ಟು ರೋಡ್ ತಂದೀವಿ, ಎಷ್ಟು ಇದು ಮಾಡೀವಿ ಅನ್ನೋದು ಮಹತ್ವ ಅಲ್ಲ. ಇವತ್ತು ನಾವು
ನಂತರ ಈ ದೇಶದೊಳಗೆ ಆಗಿರ್ತಕ್ಕಂಥ ಬದಲಾವಣೆಯನ್ನ ಒಂದ್ಸಲ ತಾವೆಲ್ಲ ಗಮನಿಸಬೇಕಾಗ್ತದೆ.